ನಮಸ್ಕಾರ ಪ್ರೇಕ್ಷಕರೇ, T9 ನ್ಯೂಸ್ಗೆ ಸ್ವಾಗತ. ಪೂಜ್ಯ ಡಾ. ಡಿ ವೀರೇಂದ್ರ ಹೆಗಡೆರವರ 78ನೆಯ ಜನ್ಮ ದಿನ ಆಚರಣೆ ನಿಮಿತ್ತ ಧಾರವಾಡ ಜೇಸಸ್ ಕಾಲೇಜು ಸಭಾಭವನದಲ್ಲಿ ಪತ್ರಿಕಾಗೋಷ್ಠಿಯನ್ನು ಕರೆಯಲಾಗಿತ್ತು. ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅಜಿತ್ ಪ್ರಸಾದ್, ಕಾರ್ಯದರ್ಶಿಗಳು, ಜೇಸಸ್ ಕಾಲೇಜ್ ಧಾರವಾಡ ಇವರು, ಧಾರವಾಡದ ಜನತಾ ಶಿಕ್ಷಣ ಸಮಿತಿ ತನ್ನ 25 ಅಂಗಸಂಸ್ಥೆಗಳಲ್ಲಿ 27 ಸಮಾಜಮುಖಿ ವಿಧಾಯಕ ಕಾರ್ಯಕ್ರಮಗಳನ್ನು ದಿನಾಂಕ 25-11-2025ರಂದು ಹಮ್ಮಿಕೊಂಡಿವೆ. ಪೂಜ್ಯರ 75ನೇ ಹುಟ್ಟುಹಬ್ಬದ ಸಂಭ್ರಮಾಚರಣೆಯಲ್ಲಿ 75 ವಿವಿಧ ಕಾರ್ಯಕ್ರಮಗಳನ್ನು ಆಯೋಜಿಸಿ ಜೇಸಸ್ ಸಮಾಜಕ್ಕೆ ತನ್ನದೇ ಆದ ಅಳಿಲು ಸೇವೆ ಸಲ್ಲಿಸಿದೆ ಎಂದರು. ಧರ್ಮಸ್ಥಳದ ಧರ್ಮಾಧಿಕಾರಿಗಳಾಗಿರುವ ಪೂಜ್ಯರು ಜನತಾ ಶಿಕ್ಷಣ ಸಮಿತಿಯ ಕಾರ್ಯಾಧ್ಯಕ್ಷರಾಗಿ ಧಾರವಾಡಕ್ಕೆ ಶೈಕ್ಷಣಿಕ, ಸಾಮಾಜಿಕ ಅಭೂತಪೂರ್ವ ಕೊಡುಗೆ ನೀಡಿದ್ದಾರೆ. ಅವರ ಜನ್ಮದಿನವನ್ನು ಅರ್ಥಪೂರ್ಣವಾಗಿ ಆಚರಿಸುವ ನಿಟ್ಟಿನಲ್ಲಿ 25-11-2025ರಂದು ಜೆಎಸ್ಎಸ್ನ ವಿವಿಧ ಅಂಗಸಂಸ್ಥೆಗಳಲ್ಲಿ ಹಾಗೂ ಹಾಸ್ಟೆಲ್ಗಳಲ್ಲಿ 27 ವಿಧಾಯಕ ಕಾರ್ಯಕ್ರಮಗಳನ್ನು ಆಚರಿಸುತ್ತಿದ್ದೇವೆ ಎಂದು ಹೇಳಿದರು.
ಗ್ರಾಮಗಳಲ್ಲಿ, ಬೇರೆ ಕೆಲವು ಊರುಗಳಲ್ಲಿ ಈ ಸಮಾಜಮುಖಿ ಕಾರ್ಯಕ್ರಮವನ್ನು ಈಗಾಗಲೇ ಹಮ್ಮಿಕೊಂಡಿದ್ದೇವೆ. ಅದಲ್ಲದೆ ನಾಳೆಯೂ ಕೂಡ ಈ ವಿಶೇಷ ಕಾರ್ಯಕ್ರಮ 27 ಸಂಸ್ಥೆಗಳಲ್ಲಿ ನಡೀತಾ ಇದೆ. 27 ಸಂಸ್ಥೆಗಳಲ್ಲಿ ಅದರ ವಿವರವನ್ನು ನಾನು ಕೊಡ್ತಾ ಇದ್ದೇನೆ. ಧರ್ಮಸ್ಥಳದ ಧರ್ಮಾಧಿಕಾರಿಗಳು, ಈ ಸಂಸ್ಥೆಯ ಕಾರ್ಯಾಧ್ಯಕ್ಷರು, ಧಾರವಾಡಕ್ಕೆ ಶೈಕ್ಷಣಿಕ ಮತ್ತು ಸಾಮಾಜಿಕವಾಗಿ ಅಭೂತಪೂರ್ವ ಕೊಡುಗೆಯನ್ನು ನೀಡಿರತಕ್ಕಂತಹ ಈ ಸಂಸ್ಥೆಯನ್ನು 1944ರಲ್ಲಿ ಪೂಜ್ಯ ಹುಕ್ಕೇರಿಕರ್ ರಾಮರಾಯರು ತೆಗೆದುಕೊಂಡಿದ್ದು. ರಾಮರಾಯರು ಅದರ ಸ್ಥಾಪನೆ ಮಾಡಿದ್ರು. 70 ತನಕ ಬಹಳ ಚೆನ್ನಾಗಿ ನಡೀತಾ ಇತ್ತು. 73ರಲ್ಲಿ ಆರ್ಥಿಕ ಸಂಕಷ್ಟ ಬಂದಾಗ ಇದನ್ನು ವಹಿಸಿಕೊಂಡ್ರು. ವಹಿಸಿಕೊಂಡಾಗ ಈ ಸಂಸ್ಥೆಯ ವಿದ್ಯಾರ್ಥಿಗಳ ಸಂಖ್ಯೆ 3000 ಇದ್ದದ್ದು 280ಕ್ಕೆ ಇಳಿದಿತ್ತು. ಅಲ್ಲಿಂದ ಈ ಸಂಸ್ಥೆ ಬೆಳೀತಾ ಬೆಳೀತಾ ಬಂದು 1979ರ ನಂತರ ನಾವೊಂದು ಸಂಸ್ಥೆಯವರು ಹಿಂದಿರುಗಿ ನೋಡಿದ್ದೇ ಇಲ್ಲ. ಸತತವಾಗಿ 4 ಕ್ಯಾಂಪಸ್ಗಳು ಮತ್ತು 1300 ಉದ್ಯೋಗಿಗಳು ಅಂತಿದ್ರೆ ಅದರಲ್ಲಿ ಶಿಕ್ಷಕ ಮತ್ತು ಶಿಕ್ಷಕೇತರ ವರ್ಗದವರು, 22,000 ವಿದ್ಯಾರ್ಥಿಗಳು ಈ 4 ಕ್ಯಾಂಪಸ್ನಲ್ಲಿ, ಧಾರವಾಡದಲ್ಲಿ 2, ಹುಬ್ಬಳ್ಳಿಯಲ್ಲಿ 2, 4 ಕ್ಯಾಂಪಸ್ಸಲ್ಲಿ ಅಧ್ಯಯನ ಮಾಡ್ತಾ ಇದ್ದಾರೆ.
ಈ ಸಂದರ್ಭದಲ್ಲಿ ಅವರು ಕೊಟ್ಟಿರತಕ್ಕಂತಹ ಕೊಡುಗೆ, ಧಾರವಾಡಕ್ಕೆ ತುಂಬ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಅದರಲ್ಲೂ ಮುಖ್ಯವಾಗಿ SDM ಸಂಸ್ಥೆಗಳು ಬಂದದ್ದು ಈ JSS ಇಂದ ಅಂತಲೇ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. SDM engineering college, SDM 1979, SDM dental college 1986, physiotherapy college, paramedical institution, ಈ ಎಲ್ಲ ಸಂಸ್ಥೆಗಳಿಗೆ ಮುಕುಟಪ್ರಾಯವಾಗಿ ಒಂದು ದೊಡ್ಡ ಸಂಸ್ಥೆ ಸ್ಥಾಪನೆ ಮಾಡಲ್ಪಟ್ಟಿತ್ತು 2001-2ರಲ್ಲಿ. ಅದೇ SDM medical college ಮತ್ತು ಹಾಸ್ಪಿಟಲ್. ಈ ಎಲ್ಲ ಸಂಸ್ಥೆಗಳು ಒಂದು ಲೆಕ್ಕದಲ್ಲಿ ನೋಡಿದರೆ JSS ಸಂಸ್ಥೆ ಬಂದದ್ರಿಂದಾಗಿ ಈ ಎಲ್ಲ ಸಂಸ್ಥೆಗಳು ಬಂದವು. ಧರ್ಮಸ್ಥಳ ಅವರ ಜನ್ಮಭೂಮಿಯಾಗಿದ್ದರೆ ಧಾರವಾಡ ಅವರ ಕರ್ಮಭೂಮಿ ಅಂತ ನಾವು ಕೇಳಬಹುದು. ಇಷ್ಟೆಲ್ಲ ಆಗಬೇಕಾಗಿದ್ರೆ, ಇಷ್ಟೆಲ್ಲ ಬೆಳವಣಿಗೆಗಳು ಆಗಬೇಕಾಗಿದ್ರೆ ಪೂಜ್ಯ ಹೆಗಡೆಯವರು ಸಾಕಷ್ಟು ಶ್ರಮಪಟ್ಟು ಈ ಸಂಸ್ಥೆಗಳನ್ನು ಬೆಳೆಸಿದ್ರು. ಅದರ ಫಲವಾಗಿ 56 SDM ಸಂಸ್ಥೆಗಳು, 16 ಇನ್ನಿತರ ಸಂಸ್ಥೆಗಳು, 25 JSS ಸಂಸ್ಥೆಗಳು ಈಗ ಸದ್ಯಕ್ಕೆ ಇದೆ. ಅವರ ನೆನಪಿಗೋಸ್ಕರವಾಗಿ ಜನ್ಮದಿನ ನಾಳೆ ನಡೀತಾ ಇದೆ. ಅದರ ನೆನಪಿಗೋಸ್ಕರವಾಗಿ ನಾವು ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ. ಅದರಲ್ಲಿ ಮುಖ್ಯವಾಗಿ ರಕ್ತದಾನ ಶಿಬಿರ ಇದನ್ನು SDM blood bank, Rashtrotthana blood bank, Padmashri RB Patil blood bank Navanagar ಇವರ ಸಹಯೋಗದೊಂದಿಗೆ ನಾವು ನಡೆಸ್ತಾ ಇದ್ದೇವೆ. ಅದೇ ರೀತಿ ಡಾಕ್ಟರ್ ವೀರೇಂದ್ರ ಹೆಗ್ಡೆ ಅವರ ಹುಟ್ಟುಹಬ್ಬ ಗೀತಗಾಯನ, ಇದಕ್ಕೆ 3000 ವಿದ್ಯಾರ್ಥಿಗಳು ಓಪನ್ ಏರ್ ಥಿಯೇಟರ್ನಲ್ಲಿ, ಅದಲ್ಲದೆ ಸುಮಾರು 200 ಶಿಕ್ಷಕ ಮತ್ತು ಶಿಕ್ಷಕೇತರ ವರ್ಗದವರು ಇದನ್ನು ಹಮ್ಮಿಕೊಂಡಿದ್ದಾರೆ. ಅದಲ್ಲದೆ ನಾಳೆ ಸನಾತನಿ ನೃತ್ಯ ರೂಪಕ ಅನ್ನುವ ಬಹಳ ಸುಂದರವಾಗಿರತಕ್ಕಂತಹ ಒಂದು ಕತೆ, ಅದನ್ನು ಮುಖ್ಯವಾಗಿ ನಮ್ಮ ಸನ್ನಿಧಿ ಕಲಾಕ್ಷೇತ್ರದಲ್ಲಿ 12:30 ಗಂಟೆಗೆ ನಡೆಸ್ತಾ ಇದ್ದೇವೆ. ದಯವಿಟ್ಟು ತಾವೆಲ್ಲ ಬರಬೇಕು ಅಂತೇಳಿ ವಿನಂತಿ ಮಾಡಿಕೊಳ್ತಾ ಇದ್ದೇನೆ. ಬಂದರೆ ತಮಗೆಲ್ಲ ಸ್ವಾಗತ. ಸುಮಾರು 1 ಗಂಟೆ 15 ನಿಮಿಷದ ಪ್ರೋಗ್ರಾಮ್ ಭಾಳ ಚೆನ್ನಾಗಿದೆ. ಅದಲ್ಲದೆ ಪೂಜ್ಯ ಕಾವಂದರಿಗೆ ವಿದ್ಯಾರ್ಥಿಗಳು ಹಾಗೂ ಶಿಕ್ಷಕರಿಂದ ಸಂಸ್ಕೃತ ನೃತ್ಯ ರೂಪಕ ಮೂಲಕ ಹುಟ್ಟುಹಬ್ಬ ದಿನಾಚರಣೆಯನ್ನು ಮಾಡ್ತಾ ಇದ್ದಾರೆ.
ಸೊ ಸಂಶೋಧನಾ ಕೇಂದ್ರದಿಂದ ಮಂಡಿಸಲಾದ ಇಲ್ಲಿ JSS doctor D Veerendra Heggade ಸಂಶೋಧನಾ ಕೇಂದ್ರ ಅಂತೇಳಿ ಇದೆ, PhD centre. ಇದನ್ನು ಹಂಪಿ ವಿಶ್ವವಿದ್ಯಾಲಯದ, ಕನ್ನಡ ವಿಶ್ವವಿದ್ಯಾಲಯದ ಸಹಯೋಗದಿಂದ ಮಾಡ್ತಾ ಇದ್ದೇವೆ. ಇಲ್ಲಿ ಸುಮಾರು 17 PhDಯನ್ನು ಪಡೆದಿರತಕ್ಕಂತಹ ಪ್ರಾಧ್ಯಾಪಕರನ್ನ ಬರಮಾಡಿಕೊಂಡು ಅವರು ಬರೆದಿರತಕ್ಕಂತಹ PhD ಪ್ರಬಂಧವನ್ನು ಮಂಡನೆ ಅದರ ವಿಶ್ಲೇಷಣೆ ಮಾಡುವುದಲ್ಲದೆ ಅವರಿಗೆ ಸನ್ಮಾನವನ್ನು ಕೂಡ ನಾವು ಮಾಡ್ತಾ ಇದ್ದೇವೆ. ಅದಲ್ಲದೆ ಸರ್ಟಿಫಿಕೇಟ್ ಕೋರ್ಸ್ಗಳಾದ cloud computing, research methodology, English language lab ಇದನ್ನು MCA ನೂತನವಾಗಿ ಪ್ರಾರಂಭ ಆಗಿರತಕ್ಕಂಥ MCAಯಲ್ಲಿ ಈಗಾಗಲೇ ಒಂದು ಹಂತದಲ್ಲಿ ಪ್ರಾರಂಭ ಮಾಡಿದ್ದೇವೆ. ಇದರ ಸೆಕೆಂಡ್ ಫೇಸ್ ಅಂತಿದ್ರೆ ಈಗ ಕ್ಲೌಡ್ ಕಂಪ್ಯೂಟಿಂಗ್ನಲ್ಲಿ first stage, second stage, third stage ಇದೆ, ಸರ್ಟಿಫಿಕೇಟ್ ಕೋರ್ಸ್ ಇದೆ. ಆ ಮೂರು ಸ್ಟೇಜ್ಗಳನ್ನು ನಾವು ಸೆಕೆಂಡ್ ಇಯರ್ ಬರುವುದರೊಳಗಾಗಿ ವಿದ್ಯಾರ್ಥಿಗಳಿಗೆ ಮಾಡ್ತಾ ಇದ್ದೇವೆ. ಡಾಕ್ಟರ್ ಡಿ ವೀರೇಂದ್ರ ಹೆಗ್ಡೆಯವರ ಹುಟ್ಟುಹಬ್ಬ ಪ್ರಯುಕ್ತ ಪದವಿ ಪೂರ್ವ ವಿದ್ಯಾರ್ಥಿಗಳಿಗೆ ಪ್ರಬಂಧ ಸ್ಪರ್ಧೆ ಮತ್ತು ಬಹುಮಾನ ವಿತರಣೆಯನ್ನು ಮಾಡತಕ್ಕಂತಹ ಕಾರ್ಯಕ್ರಮ ನಾಳೆದಿದೆ. ಇದಲ್ಲದೆ ರಕ್ತದಾನ ಶಿಬಿರ ಇಲ್ಲಿ ಕೂಡ ನಡೀತದೆ. ಇಲ್ಲಿ ಸುಮಾರು ನಮ್ಮ ನಿರೀಕ್ಷೆ ಅಂತಿದ್ರೆ ಸುಮಾರು 200 ಮಂದಿ ರಕ್ತವನ್ನು ಕೊಡತಕ್ಕಂತಹ ಒಂದು ಕಾರ್ಯಕ್ರಮ. ಕಡೆಗೆ ಬೇಸತ್ತು ಅವರು.